ಹರೇ ಶ್ರೀನಿವಾಸ. ಹೇಗಿದ್ದೀರಾ ಎಲ್ಲರೂ? ನಾನು ನಿನ್ನೆ ಅಕ್ಕಿದ್ದು ಪೊಂಗಲ್ ಮಾಡೋದು ತೋರಿಸ್ತಿದ್ದೆ, ಅಕ್ಕಿ ಮತ್ತು ಬೇಳೆದ್ದು. ಇವತ್ತು ನೋಡು ದಲಿಯ ಅಂದರೆ ಗೋಧಿ ಕಡಿ ಅಂತಾರಲ್ವ, ಅದರದ್ದು ಪೊಂಗಲ್ ಮಾಡೋಣ. ನಿನ್ನೆನೇ ರಾತ್ರಿ ಇದನ್ನ ಹುರಿದಿಟ್ಕೊಂಡಿದ್ದೆ, ಡ್ರೈ ರೋಸ್ಟ್ ಮಾಡಬೇಕು. ಅದಕ್ಕೆ ನೋಡಿ ನಾ ನಾರ್ಮಲಾಗಿ ಒಂದು ಅಳತೆ ಬೇಳೆಗೆ ಎರಡು ಅಳತೆ ದಲಿಯ ಹುರಿದಿದ್ದನ್ನು ಹಾಕಬೇಕು. ಹಾಕಿ ತೊಳೆದು ಒಂದು ವಾಟಿ, ಒಂದು ಅಳತೆಗೆ ಮೂರು ಅಳತೆ ನೀರಿಟ್ಟು ಅದನ್ನ ಮೂರು ವಿಜಿಲ್ ಬರೆಸಿ ಅದು ಬೇಯ್ತಾ ಇರಲಿ. ಆ್ಯಕ್ಚುಲಿ ನಮ್ಮ ಮನೇಲಿ ನೆಂಟರು ಇದ್ರು, ಇವತ್ತು ಏಕಾದಶಿ, ನಾವೇನು ತಿನ್ನಲ್ಲ, ನೆಂಟರಿಗೋಸ್ಕರ ಮಾಡಿದ್ದೀವಿ. ಅವರೆಲ್ಲ ಏಕಾದಶಿ ಜಾಸ್ತಿ ಮಾಡಲ್ಲ, ಆದ ಕಾರಣ ಮೊಸರು ಇಲ್ಲದು ಮಾಡಬೇಕಿತ್ತು. ಈ ಥರ ಮಾಡಿದೆ, ಬಿಸಿಗೆ ಈ ಚಳಿಗೆ ಹಿತ ಆಗತ್ತೆ ಅಂದ್ಬಿಟ್ಟು. ಆನಂತರ ನೋಡಿ ಹುಳಿ ಬಜ್ಜಿ ಮಾಡೋಣ. ನಾನು ನಿನ್ನೆ ತೋರಿಸಿದ್ನಲ್ಲ, ಉಪ್ಪು ಮತ್ತು ಇದು ಸಾರಿ ಎಣ್ಣೆ ಹಾಕಿಬಿಟ್ಟು ಉದ್ದಿನಬೇಳೆ ಸಾಸಿವೆ ಹಾಕ್ಕೊಳ್ಳಿ. ಅದಕ್ಕೆ ಜಾಸ್ತಿ ಡೀಟೇಲಾಗಿ ತೋರಿಸಿಲ್ಲ. ಒಂದು ಅಳತೆ ಹುಳಿಗೆ ಎರಡು ಅಳತೆ ಬೆಲ್ಲ ಹಾಕ್ಕೊಂಡು ಉಪ್ಪು, ಕಾಯಿಮೆಣಸು, ಶುಂಠಿ, ಜೀರಿಗೆ, ಪೆಪ್ಪರ್ ಪುಡಿ, ಆನಂತರ ಮೆಂತೆ ಪುಡಿ ಇಷ್ಟು ಹಾಕಿ ಅದನ್ನ ಕುದಿಸ್ಬೇಕು. ಅದು ಹುಳಿ ಬಜ್ಜಿ ಅಂತ ಹೇಳ್ತೀವಿ. ತುಂಬ ಚೆನ್ನಾಗಾಗುತ್ತೆ. ಕೊನೆಗೆ ಸ್ವಲ್ಪ ಅರಿಶಿಣನೂ ಹಾಕ್ಕೊಳ್ಳಿ. ಜೋರಾಗಿ ಶೀತ ಆಗಿದೆ ನನಗೆ, ಈ ವೆದರ್ ಚೇಂಜ್ಗೆ ಏನೋ ವಾಯ್ಸ್ ಎಲ್ಲ ಚೇಂಜ್ ಆಗಿದೆ, ಬಟ್ ಮೂಗಲ್ಲಿ ಇಳಿತಾ ಇಲ್ಲ ಅಷ್ಟೇ. ನೋಡಿ ಆನಂತರ ನೋಡಿ ಅಲ್ಲಿ ಒಗ್ಗರಣೆ ಹಾಕಿದ ನಂತರ ಅದಕ್ಕೆಲ್ಲ ಜೀರಿಗೆ, ಪೆಪ್ಪರ್ ಪುಡಿ ಎಲ್ಲ ಹಾಕ್ಕೊಂಡು, ಬೆಲ್ಲ, ಉಪ್ಪು ಹಾಕ್ಕೊಂಡು, ಹುಣಸೆ ಹಣ್ಣಿನ ರಸನೂ ಹಾಕ್ಕೊಂಡು ಕುದಿಯೋಕ್ಕಿಟ್ಟೆ ಅದನ್ನ ಪಕ್ಕದಲ್ಲಿ. ಅದು ಕುದೀತಾ ಇರಬೇಕಿದ್ರೆ ನಾನು ಈ ಕಡೆಯಿಂದ ಸ್ವೀಟ್ ಪೊಂಗಲ್ ಮಾಡಿದೆ. ಈ ಶೀತ ಇದ್ದ ಕಾರಣ ನಿನ್ನೆ ನಾಗಮಂಡಲ ಇತ್ತು. ಎಲ್ಲಿ ನಾಗಮಂಡಲ? ಉಡುಪಿನಲ್ಲಿ. ಹೋಗಲಿಕ್ಕೆ ಆಗಲಿಲ್ಲ. ಅದರ ಕ್ಲಿಪ್ಪಿಂಗ್ಸು ವಾಟ್ಸಾಪಲ್ಲಿ ಬಂದಿರೋದು, ಅದನ್ನ ಹಾಕ್ತೀನಿ. ನೋಡಿದ್ರೆ ನೀವು ಮೊನ್ನೆ ಸ್ಲೈಸ್ ಮಾಡೋದು ತಗೊಂಡಿದ್ನಲ್ಲ ಡ್ರೈ ಫ್ರೂಟ್ಸು, ಅದರಲ್ಲೇ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಹಾಕ್ಕೊಂಡೆ, ನೀಟಾಗಿ ಆಗುತ್ತೆ, ನೋಡ್ಬೋದು. ಈ ಕಡೆಯಿಂದ ಸ್ವಲ್ಪ ಲವಂಗನೂ ಇಟ್ಕೊಂಡಿದ್ದೆ ಸ್ವೀಟ್ ಪೊಂಗಲಿಗೆ. ಆನಂತರ ಬಾಣಲೆಯಲ್ಲಿ ತುಪ್ಪ ಒಗ್ಗರಣೆ ಇಟ್ಟಿದ್ದಕ್ಕೆ ಸೊ ಫಸ್ಟ್ ಲವಂಗ ಹಾಕ್ಕೊಳ್ಳಿ, ಆನಂತರ ದ್ರಾಕ್ಷಿ ಗೋಡಂಬಿ ಎರಡನ್ನೂ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಬೇಯಿಸಿದ್ದನ್ನು ಕುಕ್ಕರಲ್ಲಿ ಬೇಯಿಸಿಟ್ಟಿದ್ವಲ್ಲ ಅದನ್ನ ಹಾಕ್ಕೊಂಡು ಬೆಲ್ಲ, ಸ್ವಲ್ಪ ಉಪ್ಪು, ತುಪ್ಪ ಇಷ್ಟು ಹಾಕ್ಕೊಂಡ್ರೆ ಸ್ವೀಟ್ ಪೊಂಗಲ್ ಆಯಿತು. ಜಾಸ್ತಿ ಡಿಫರೆನ್ಸ್ ಏನಿಲ್ಲ ಅಕ್ಕಿ ಮತ್ತು ಗೋಧಿ ಗೋಧಿ ತರಿದ ಪೊಂಗಲಿಗೆ. ಕೃಷ್ಣ ಮಠದಲ್ಲಿ ಹುಗ್ಗಿ ಅಂತ ಮಾಡ್ತಾರೆ, ಅದು ನಾನು ಇನ್ನೊಂದು ಸಲ ತೋರಿಸ್ತೀನಿ ನಿಮಗೆ. ಅದು ಸ್ವಲ್ಪ ಡಿಫರೆನ್ಸ್ ಇರುತ್ತೆ, ನಾವು ಈ ಥರ ಮಾಡೋದಕ್ಕಿಂತಲೂ ಆ ಥರ ಮಾಡೋದಕ್ಕೂ ತುಂಬ ಡಿಫರೆನ್ಸ್ ಇರುತ್ತೆ. ತುಪ್ಪ ತುಂಬಾ ಹಾಕ್ತಾರೆ ಅಲ್ಲಿ ನೋಡಿ. ಅದನ್ನ ಬೆಂದಿದನ್ನು ಹಾಕಿ ಅದಕ್ಕೆ ಉಪ್ಪು ಬೆಲ್ಲ ಹಾಕಿ ತುಪ್ಪ ಹಾಕಿ ಸ್ವಲ್ಪ ಮಗಚಕ್ಕೆ ಇಟ್ಟರೆ ಸರಿ.
ಎಲ್ಲ ಮಿಕ್ಸ್ ಮಾಡಿ ಒಂದು ಚಿಕ್ಕ ಕುದಿ ಬರ್ಸಿ ಸಾಕು, ಜಾಸ್ತಿ ಹೊತ್ತು ಬಿಡಬೇಡಿ, ಆಮೇಲೆ ತಳ ಹಿಡಿಯುತ್ತೆ. ಇದು ಆದ ನಂತರ ಖಾರ ಪೊಂಗಲ್ಗೆ ಹೋಗೋಣ ನಾವು. ಸ್ವಲ್ಪ ನೀರು ಕಡಿಮೆ ಅಂತ ಅನ್ನಿಸ್ತು, ನೀರು ಹಾಕ್ಕೊಂಡೆ. ಅದು ಸೆಮಿ ಲಿಕ್ವಿಡ್ ಇದ್ರೇ ಚಂದ ಪೊಂಗಲ್ ಯಾವತ್ತು. ಗಟ್ಟಿ ಗಟ್ಟಿ ಇದ್ದರೆ ಪಲಾವ್ ಥರ ಆಗಿಬಿಡುತ್ತೆ, ಆ ಥರ ಆಗಬಾರ್ದು ಅದು. ನೀಟಾಗಿ ಮಗಚಿ ಅದನ್ನ ಒಂದೆರಡು ಬೇಯಿಸಿಟ್ರೆ ಆಗೋಯಿತು. ಬೇಯ್ ಸ್ವಲ್ಪ ಕುದ್ದು ಕುದಿ ಬಂದರೆ ಆಗೋಯಿತು. ತುಂಬಾ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್, ಈ ಥರ ಮಾಡಿ ನೋಡಿ. ಇನ್ನೊಂದ್ಸಲ ಕೃಷ್ಣ ಮಠದಲ್ಲಿ ಮಾಡುವ ಹುಗ್ಗಿನ ತೋರಿಸ್ತೀನಿ. ಆನಂತರ ಬಾಣಲಿ ಇನ್ನೊಂದ್ಸಲ ಬಾಣಲಿ ಇಟ್ಟು ಇನ್ನೊಂದು ಬಾಣಲಿ ಇಟ್ಟು ಖಾರ ಪೊಂಗಲಿಗೆ ಒಗ್ಗರಣೆ ಹಾಕ್ಕೊಂಡೆ. ನಿನ್ನೆ ಮಾಡಿದ ಒಂದು ನಮೂನೆ ಬೇರೆ, ಇವತ್ತು ಮಾಡಿದ ಒಂದು ನಮೂನೆ ಬೇರೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನ ಮಾಡಿಕೊಳ್ಳಿ. ನೋಡಿ, ಪಕ್ಕದಲ್ಲಿ ಹುಳಿ ಬಜ್ಜಿ ಕುದೀತಾ ಇತ್ತು. ಈಗ ಖಾರ ಪೊಂಗಲಿಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಇದಕ್ಕೆ ಜೀರಿಗೆ ಒಗ್ಗರಣೆ ಹಾಕಬೇಕು. ಆನಂತರ ಕಾಯಿ ಮೆಣಸು, ಶುಂಠಿ ಶುಂಠಿ ತುರಿದು ಹಾಕ್ಕೊಂಡೆ. ಇಲ್ಲಾಂದರೆ ಕಾಯಿ ಮೆಣಸು ಶುಂಠಿನ ಜಜ್ಜಿ ಕೂಡ ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪೆಲ್ಲ. ಇದಾದ ನಂತರ ನೋಡಿ, ಇದಕ್ಕೆ ದ್ರಾಕ್ಷಿ ದ್ರಾಕ್ಷಿ ಬೇಡ, ಗೋಡಂಬಿ ಮತ್ತು ನೆಲಗಡಲೆ ಹಾಕಬೇಕು. ಹುರಿದ ನೆಲಗಡಲೆ ನನ್ನ ಹತ್ರ ಇತ್ತು, ಅದನ್ನೇ ನಾನು ಹಾಕ್ಕೊಂಡೆ. ನೋಡಿ, ನೆಲಗಡಲೆ ಹಾಕ್ಕೊಂಡ್ರೆ ತುಂಬ ಟೇಸ್ಟ್, ಆಮೇಲೆ ಅದರ ನ್ಯೂಟ್ರಿಷಿಯಸ್ ವ್ಯಾಲ್ಯೂ ತುಂಬ ಜಾಸ್ತಿ ಆಗಿಬಿಡುತ್ತೆ, ಒಂದು ಫಿಲ್ಲಿಂಗ್ ಇರುತ್ತೆ ಹೊಟ್ಟೆಗೆ. ಆನಂತರ ಆ್ಯಸ್ ಯೂಶ್ವಲ್ ಅದಕ್ಕೆ ಬೇಯಿಸಿದ್ದು ದಲಿಯಾ ಉಂಟು ನೋಡಿ, ದಲಿಯಾ ಮಿಕ್ಸರ್ ಅದನ್ನ ಹಾಕಿದರೆ ಸರಿ. ನೋಡಿ, ಆನಂತರ ಅದಕ್ಕೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೋಬೇಕಿದ್ರೆ ಪೊಂಗಲಿಗೆ ತುಂಬ ಜಾಗ್ರತೆಯಿಂದ ಇರಿ. ಯಾಕಂದರೆ ಹುಳಿ ಬಜ್ಜಿ ಇರೋ ಕಾರಣ ಉಪ್ಪು ಕೂಡಲೇ ಜಾಸ್ತಿ ಆಗಿಬಿಡುತ್ತೆ. ಹುಳಿ ಬಜ್ಜಿಗೂ ಉಪ್ಪು ಹಾಕಿದ ಕಾರಣ ಅದನ್ನು ನೋಡಿಕೊಂಡು ಹಾಕಿ. ಚೆನ್ನಾಗಿತ್ತು ಅಂತ ಹೇಳಿದರು ನನ್ನ ಅತ್ತಿಗೆ, ಇನ್ನೂ ನಾವು ತಿಂದಿಲ್ಲ ತಾನೆ. ಈ ಥರನೇ ನಾವು ಕಿರುಧಾನ್ಯಗಳದ್ದು ಮಾಡ್ಬೋದು, ಸಾಮೆ ಅಕ್ಕಿ ಅಂಥದ್ದೆಲ್ಲ ಮಾಡ್ಬೋದು ನಾವು, ನವಣೆ ಅಕ್ಕಿದ್ದೆಲ್ಲ. ಈಗ ನೋಡಿ, ನಾಗಮಂಡಲ ಹತ್ರ ಬರೋಣ. ಇದು ಬೆಳಗ್ಗೆ ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡಿದ, ನಂಗೆ ನಿನ್ನೆ ಹಾಕಲಿಕ್ಕೆ ಮರ್ತೋಯಿತು. ಬೆಳಗ್ಗೆ ಇದೇ ಜಾಗದಲ್ಲಿ ಆಶ್ಲೇಷ ಬಲಿ ನಡೆದಿತ್ತು, ರಾತ್ರಿ ಅಲ್ಲಿ ನಾಗಮಂಡಲ ನಡೆದಿತ್ತು, ನೀವು ಕಾಣಬಹುದು. ಆಶ್ಲೇಷ ಬಲಿ ಚಿತ್ರ ನಿನ್ನೆ ಹಾಕಿದ್ದೆ ನಾನು. ಕೃಷ್ಣ ಕೃಷ್ಣನ ಹತ್ರ ಇರುವ ಸುಬ್ರಹ್ಮಣ್ಯ ದೇವರನ್ನ ಇದು ವಾದಿರಾಜ ಸ್ಥಾಪನೆ ಮಾಡಿದ್ದು, ಪಶ್ಚಿಮ ಪಶ್ಚಿಮಾಭಿಕ ಪಶ್ಚಿಮಾಭಿಮುಖವಾಗಿ ಸ್ಥಾಪನೆ ಮಾಡಿದ್ದು ಅಂತಂದ್ಬಿಟ್ಟು ಈ ಪ್ರತಿ ಪ್ರತಿ ಪರ್ಯಾಯ ಏಳ್ಬೇಕಿದ್ರೆ ಅವರು ನಾಗಮಂಡಲ ಸೇವೆ ಮಾಡಿಸ್ತಾರೆ. ನೋಡಿ, ಇದಾಗೋಯ್ತು.
ಹಾಂ, ಈಗ ನಾಗಮಂಡಲದ ಕಡೆ ಬರೋಣ. ಇದು ಕೆಲವು ಫೋಟೋಸ್ ಹಾಕಿದ್ದೀನಿ. ನಾಗಮಂಡಲದ ಚಿತ್ರ ಬರೋದು ಅದೇ ಥರ ನಾಗ ಪಾತ್ರೆಗಳು ಮತ್ತು ನಾಗಕನ್ನಿಕೆ ಆ ಮಂಡಲದ ಸುತ್ತ ಕುಣಿತಾರೆ. ಹೇಗೆ ಗಂಟು ಹಾಕ್ಕೊಂಡು ಕುಣಿತಾ ಹೋಗ್ತಾರೋ ಹಾಗೆ ಗಂಟು ಬಿಡಿಸ್ತಾ ಬರ್ತಾರೆ. ಇದೇ ನಾಗಮಂಡಲ. ಮಧ್ಯದಲ್ಲಿ ನಾಗ ಮತ್ತು ನಾಗಕನ್ನಿಕೆದು ಮಿಲನ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ಶಿರೂರು ಸ್ವಾಮಿಗಳು, ಕಾಣಿಯೂರು ಸ್ವಾಮಿಗಳು, ಪರ್ಯಾಯ ಕೃಷ್ಣಾಪುರ ಶ್ರೀಗಳನ್ನೆಲ್ಲ ನೀವು ಕಾಣ್ಬೋದು. ನನಗೆ ವಾಟ್ಸಪ್ಪಲ್ಲಿ ಸಂದೀಪ್ ಕಾರಂತ್ ಅಂತ ಒಬ್ಬರಿದ್ದಾರೆ, ಅವರು ಕಳಿಸಿದಂದು ನಾನು ಹಾಕ್ತಾ ಇದ್ದೀನಿ. ನನಗೆ ಈ ಶೀತದ ಕಾರಣ ನನಗೆ ನಿನ್ನೆ ಹೋಗ್ಲಿಕ್ಕೆ ಆಗಲಿಲ್ಲ, ನೆಂಟರು ಬೇರೆ ಇದ್ದರು ಹೋಗಲಿಲ್ಲ ನಾನು. ನಾನು ಹೋದರೆ ಗ್ಯಾರಂಟಿ ರೆಕಾರ್ಡ್ ಮಾಡ್ಕೊಂಡು ಬರ್ತಿದ್ನೋ ಏನೋ. ನೀವು ನೋಡ್ಕೊಂಡು ಬನ್ನಿ ಹೇಗಾಯಿತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ತುಳುನಾಡ ಕಲ್ಚರು ನಾಗಮಂಡಲ ಹೇಗಿದೆ ಅಂತ ನೋಡಿಕೊಂಡು ಕಮೆಂಟ್ಸಲ್ಲಿ ಹೇಳಿ. Thank you.